ಜಗದೀಶ್ ಶೆಟ್ಟರ್ ಅವರು ಕಳೆದ ಬಾರಿ ಆಹ್ವಾನ ಮಾಡಿರಲಿಲ್ಲ.
ನಾನೇ ಹೇಳ್ತಾ ಇದ್ದೀನಿ, ಎಲ್ಲಾ ಪಾರ್ಟಿ MLAಗಳಿಗೂ ಇನ್ವೈಟ್ ಮಾಡ್ತಾ ಇದ್ದೀನಿ.
Sathish Jarakiholi ಆಪ್ತ 30ಕ್ಕೂ ಅಧಿಕ ಶಾಸಕರು ದುಬೈ ಹೊಂಟಿದ್ದಾರೆ.
ನನಗೆ ಅವೆಲ್ಲ ಏನು ಗೊತ್ತಿಲ್ಲ.
ಜೈ ಬಾಪು, ಜೈ ಭೀಮ್, ಜೈ ಸಂವಿಧಾನ್ ಈ ಕಾರ್ಯಕ್ರಮ ಬೆಳಗಾವಿಯಲ್ಲಿ ನಡೀತಾ ಇರೋದು ಮೊದಲಿಂದಲೂ ಒಂಥರ ಮುಸುಕಿನ ಗುದ್ದಾಟಕ್ಕೆ ಕಾರಣ ಆಗಿದೆ. ಈಗಲೂ ಕೂಡ ಅದು ಸಣ್ಣದಾಗಿ ಮುಂದುವರೆದ ಹಾಗೆ ಕಾಣಿಸ್ತಾ ಇದೆ. DK Shivakumar ನಾನು 3 ದಿನ ಬೆಳಗಾವಿಯಲ್ಲೇ ಇರ್ತೀನಿ, ಎಲ್ಲ ಉಸ್ತುವಾರಿ ನೋಡ್ಕೋತೀನಿ ಅಂತ ಹೇಳ್ತಾ ಇದ್ರೆ ನನಗೆ ಉಸ್ತುವಾರಿ ಕೊಡ್ಬೋದಿತ್ತಲ್ಲ ಅಂತ Sathish Jarakiholi ಒಳಗಿಂದೊಳಗೆ ಈ ವಿಚಾರವಾಗಿ ತನ್ನದೇ ಇಲ್ಲಿ ಲೀಡ್ ಇರಬೇಕು ಅಂತ ಯೋಚನೆ ಮಾಡ್ತಾ ಇದ್ದಾರೆ. ಅದರಲ್ಲಿ ಕೂಡ DK Shivakumar ಇದ್ರೆ ಲೀಡ್ ತಗೊಳ್ಳೋದಿಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್. ಸದ್ಯ ಲಕ್ಷ್ಮೀ ಹೆಬ್ಬಾಳ್ಕರ್ ಆಸ್ಪತ್ರೆಯಲ್ಲಿ ರೆಸ್ಟ್ ತಗೋತಾ ಇರೋದ್ರಿಂದ ನನಗಿದ್ರ ಲೀಡ್ ಸಿಗಬೇಕು ಅಂತ ಹೇಳಿ Sathish Jarakiholi ಸಹಜವಾಗಿನೇ ಕ್ಲೈಮ್ ಮಾಡ್ತಾರೆ. ಯಾಕೆಂದ್ರೆ ಅವರು ಸೀನಿಯರ್ ಮೋಸ್ಟ್. ಇಲ್ಲಿ ತಮ್ಮ ಮಗಳು ಬೇರೆ ಚಿಕ್ಕೋಡಿಯಲ್ಲಿ ತಮ್ಮ ಮಗಳು ಸಂಸದೆಯಾಗಿದ್ದಾರೆ. ಇದೆಲ್ಲದ್ರಿಂದ ಅವರು ಶಾಸಕರು ಕೂಡ ಅವ್ರ ಜೊತೆಗೆ ಒಂದು ದೊಡ್ಡ ಬಣ ಇದೆ. ಆದ್ರೆ DK Shivakumar ಯಾರಿದ್ರೆ 136 ಶಾಸಕರು ಕೂಡ ನನ್ನ KPCC ಅವರೇ, ನನ್ನ ಕಾಂಗ್ರೆಸ್ ಪಕ್ಷದವರೇ ಅಂತ ಹೇಳ್ತಿದ್ದಾರೆ. ಇಲ್ಲಿ ಮಾಧ್ಯಮದ ಮುಂದೆ ಪ್ರಶ್ನೆ ಮಾಡಿದಾಗ ನನಗದೆಲ್ಲ ಗೊತ್ತಿಲ್ಲ ರೀ, ಅದೆಲ್ಲ ಸುಮ್ಮನೆ ಮಾತುಗಳಷ್ಟೇ, Sathish Jarakiholi ಒಂದು ದೊಡ್ಡ ತಂಡ ಕಟ್ಕೊಂಡಿದ್ದಾರೆ, ಇದೆಲ್ಲ ಏನೂ ಇಲ್ಲ. ಇನ್ನ ಇಲ್ಲಿ ಬಿಜೆಪಿಯ ಸಂಸದರಿದ್ದಾರೆ ಬೆಳಗಾವಿಗೆ, ಮಾಜಿ ಮುಖ್ಯಮಂತ್ರಿ ಜಗದೀಶ್ ಶೆಟ್ಟರ್ ಅವರಿಗೆ ಆಹ್ವಾನ ಕೊಟ್ಟಿಲ್ಲ ಅನ್ನುವ ಬಗ್ಗೆ ಕೂಡ ಒಂದಷ್ಟು ಚರ್ಚೆಗಳಿದೆ. ಅವರು ನನಗೆ ಆಹ್ವಾನ ಕೊಡ್ತಾ ಇಲ್ಲ ಬೆಳಗಾವಿ ಕಾರ್ಯಕ್ರಮಕ್ಕೆ ಅಂತ ಹೇಳ್ತಾ ಇದ್ದಾರೆ. ಇಲ್ಲ, ನಾವು ಅವರಿಗೂ ಆಹ್ವಾನ ಕೊಡ್ತಾ ಇದ್ದೀವಿ, ಹಾಗೆ ಚಿಕ್ಕೋಡಿಯ ಸಂಸದೆಯಾಗಿರುವಂಥ ಪ್ರಿಯಾಂಕಾ ಜಾರಕಿಹೊಳಿ ಅವ್ರಿಗೂ ಕೊಡ್ತಿದ್ದೀವಿ ಅಂತ DK Shivakumar ಇಲ್ಲಿ ಮಾತನಾಡಿದ್ದಾರೆ. ಆದರೆ ಟೆನ್ಷನ್ ಅಂತೂ ಒಳೊಳಗಿದ್ದೇ ಇದೆ. ಯಾಕಂದ್ರೆ ಇಲ್ಲಿ Sathish Jarakiholi ದನಿ ಎತ್ತಾ ಇರೋದ್ರಿಂದ KPCC ಅಧ್ಯಕ್ಷ ಸ್ಥಾನ ನನಗೇ ಬೇಕು ಅಂತ, ಇದರ ಜೊತೆಗೇನೆ ಕಾರ್ಯಕ್ರಮ ಬೆಳಗಾವಿಯಲ್ಲಿ ಆಗ್ತಾ ಇರೋದ್ರಿಂದ ಒಂಥರ ಮುಸುಕಿನ ಗುದ್ದಾಟದ ಹಾಗೆ ಈ ಬೆಳಗಾವಿಯ ಜೈ ಬಾಪು ಜೈ ಭೀಮ್ ಜೈ ಸಂವಿಧಾನ್ ಕಾರ್ಯಕ್ರಮ ಕಾಣಿಸ್ತಾ ಇದೆ.
ಜಗದೀಶ್ ಶೆಟ್ಟರ್ ಅವರು ಕಳೆದ ಬಾರಿ ಏನು ಮಾಡಿದ್ರು ಕಾರ್ಯಕ್ರಮಗಳಿಗೆ ಆಹ್ವಾನ ಮಾಡಿರಲಿಲ್ಲ ನಿಮಗೆ.
ನೋಡ್ರಿ, ಕಲ್ಲಲ್ಲಿ ಅವ್ರ ಹೆಸರಿದೆ, ಅಲ್ಲಿ ಕಲ್ಲಲ್ಲಿ ಇನ್ವಿಟೇಷನ್ ನಾನು ಕೊಡ್ತೀನಿ. ಸುಮ್ಮನೆ ಮೊಸರು ಕಲ್ಲು ಹುಡ್ಕೊಂಡು ಏನ್ ಮಾಡ್ತಾ ಇದ್ದಾರೆ? ನಾನೇ ಹೇಳ್ತಾ ಇದ್ದೀನಿ, ಎಲ್ಲಾ ಪಾರ್ಟಿ MLAಗಳಿಗೂ ಇನ್ವೈಟ್ ಮಾಡ್ತಾ ಇದ್ದೀವಿ, MPಗಳಿಗೆ ಇನ್ವೈಟ್ ಮಾಡ್ತಾ ಇದ್ದೀವಿ. ಅವರು ಈ ಭಾಗದ ಸಂಸತ್ ಸದಸ್ಯರಿದ್ದಾರೆ, ಖಂಡಿತ ಅವ್ರಿಗೂ ಮಾಡ್ತೀವಿ. ನಮ್ಮ ಹೆಣ್ಮಗಳು MP ಅವರು ಪ್ರಿಯಾಂಕಾ, ಆ ಹೆಣ್ಮಗಳಿಗೂ ಇನ್ವೈಟ್ ಮಾಡ್ತೀವಿ, ಲೋಕಲ್ ಮಂತ್ರಿಗೂ ಇನ್ವೈಟ್ ಮಾಡ್ತೀವಿ.
ಪ್ರಿಯಾಂಕಾ ಜಾರಕಿಹೊಳಿ.
ಎಲ್ಲ ಸರ್ಕಾರ ಕಾರ್ಯಕ್ರಮ ಇದು, ಪಾರ್ಟಿ ಕಾರ್ಯಕ್ರಮ ಅಲ್ಲ, ಗಾಂಧೀಜಿದು. ಇಲ್ಲಿದು ಯಾರು ಬೇಕಾದ್ರೂ ಬರ್ಬೋದು, BJPಯವ್ರು ಬಿಟ್ಟು, ದಳದವ್ರು ಬಿಟ್ಟು ನೀವೆಲ್ಲ ಬರ್ಬೋದು, ಸಾರ್ವಜನಿಕರು ಯಾರು ಬೇಕಾದ್ರೂ ಬರ್ಬೋದು.
ऐकलं ना तू सांग ऐकलं.
ಇದು ಪಬ್ಲಿಕ್ ಕಾರ್ಯಕ್ರಮ, ಈ ಸಮಾವೇಶ. ಈ ಜೈ ಭೀಮ್ ಎಲ್ಲರಿಗೂ ಸೇರಿದವರು, ಬಾಪು ಎಲ್ಲರಿಗೂ ಸೇರಿದವರು, ಸಂವಿಧಾನ ನಮ್ಮ ನಿಮ್ಮೆಲ್ಲರ ಆಸ್ತಿ, ಅದು ಎಲ್ಲರೂ ಸೇರಿದ್ರು.
ಸರ್, ಈಗ ಡಿನ್ನರ್ ಪಾಲಿಟಿಕ್ಸ್ಗೆ ಬ್ರೇಕ್ ಆಯ್ತು ಸರ್. ಈಗ ನೀವು ಹೈಕಮಾಂಡ್ ನಾಯಕರ ಒತ್ತಾಯ ಮೇರೆಗೆ ಡಿನ್ನರ್ ಪಾಲಿಟಿಕ್ಸ್ ಬ್ರೇಕ್ ಆಯ್ತು. ಈಗ Sathish Jarakiholi ಆಪ್ತ 30ಕ್ಕೂ ಅಧಿಕ ಶಾಸಕರು ದುಬೈ ಹೊಂಟಿದ್ದಾರೆ ಸರ್.
ನೋಡಪ್ಪ, ನನಗೆ ಅವೆಲ್ಲ ಏನು ಗೊತ್ತಿಲ್ಲ, ನಾನು ಅದೇನು ಮಾತಾಡೋಕೆ ಹೋಗುದಿಲ್ಲ.